ಅದೊಂದು ಭಾನುವಾರ. ಬೆಂಗಳೂರಿನ ಗದ್ದಲದಿಂದ ದೂರವಾಗಿ ತನ್ನ ಮನೆಯ ಅಂಗಳದಲ್ಲಿ ನಿಂತು ತನ್ನ ನೆಚ್ಚಿನ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಬೈಕನ್ನು ತೊಳೆಯುವುದರಲ್ಲಿ ವಿಜಯ್ ಮಗ್ನನಾಗಿದ್ದ. ಕ್ರೋಮ್ ಭಾಗಗಳಿಗೆ ಅಂಟಿದ್ದ ಕೊಳೆಯನ್ನು ಬಟ್ಟೆಯಿಂದ ಒರೆಸುತ್ತಾ ಅವನು ಯಾರಿಗೋ ಹೇಳುವಂತೆ ನಿಧಾನವಾಗಿ ಗೊಣಗಿದ. ಎಷ್ಟ್ ಹೇಳಿದ್ರೂ ನಿನಗೆ ಕೊಳೆ ಅಂಟಿಸ್ಕೊಳ್ಳೋದೇ ಕೆಲಸ. ಪೈಪಿನಿಂದ ನೀರು ಚಿಮ್ಮುವಾಗ ಬಿಸಿಲು ಬಿದ್ದು ಅದರಲ್ಲಿ ಒಂದು ಸಣ್ಣ ಕಾಮನಬಿಲ್ಲು ಮೂಡಿ ಮಾಯವಾಗುವುದನ್ನು ಅವನು ಕುತೂಹಲದಿಂದ ನೋಡಿದ. ಬೈಕಿನ ಮೇಲಿದ್ದ ಅವನ ಪ್ರೀತಿ ಮನೆಯಲ್ಲಿ ಎಲ್ಲರಿಗೂ ತಿಳಿದಿತ್ತು. ಅದು ಅವನ ಪ್ರೇಯಸಿಯೂ ಆಗಿತ್ತು. ರೀ! ಮನೆಯ ಜಗುಲಿಯಲ್ಲಿದ್ದ ಚಾರು ಕುರ್ಚಿಯಲ್ಲಿ ಕುಳಿತು ಮೀರಾ ಕರೆದಳು. ಅವಳ ಸಣ್ಣ ದನಿ ಅವನ ಯೋಚನೆಗಳನ್ನು ಮುರಿಯಿತು. ವಿಜಯ್ ತಿರುಗಿ ನೋಡಿದ. ಏನಮ್ಮಾ, ನಾನಿಲ್ಲಿ ಕಳಸದಲ್ಲಿರೋದು ಕಾಣಿಸ್ತಿಲ್ವಾ? ಅವನು ಗಂಭೀರವಾದಂತೆ ನಟಿಸಿದ. ಇಲ್ಬನ್ನಿ, ನನಗೆ ಹಸಿವಾಗ್ತಿದೆ. ವಿಜಯ್ ಹುಬ್ಬುಗಂಟಿಕ್ಕಿದ. ಅಲ್ಲಿ ಅಡುಗೆ ಮನೆಯಲ್ಲಿ ಎಲ್ಲ ಇಟ್ಟಿದ್ದೀನಲ್ಲ, ಹೋಗಿ ತಿನ್ನು. ನಾನಿದು ಮುಗಿಸ್ತೀನಿ. ನಿನ್ನ ರಾತ್ರಿಯಿಂದ ಶುರು ಮಾಡಿದ್ದ ಕೆಲಸ. ಮೀರಾ ತನ್ನ ಎರಡೂ ಕೈಗಳನ್ನು ಅವನ ಕಡೆಗೆ ಚಾಚಿದಳು. ನೋಡಿ, ಮೆಹಂದಿ, ನಿನ್ನ ರಾತ್ರಿ ಇಟ್ಟಿದ್ದು. ಚೆನ್ನಾಗಿ ಕೆಂಪಾಗಿದ್ದ ನೋಡಿ. ಇದರಲ್ಲಿ ನಾನು ಹೇಗೆ ಊಟ ಮಾಡ್ಲಿ? ನೀವೇ ಬಂದು ತಿನ್ನಿಸಿ. ಅವಳ ಮೆಹಂದಿ ಕೈಗಳಲ್ಲಿದ್ದ ಗಾಢ ಕೆಂಪು ಬಣ್ಣ ನೋಡಿ ವಿಜಯ್ ನಕ್ಕ. ಮೆಹಂದಿಯ ಹಸಿ ವಾಸನೆ ಗಾಳಿಯಲ್ಲಿ ಅವನತ್ತ ತೇಲಿ ಬಂತು. ಅವನು ಪೈಪ್ ಆಫ್ ಮಾಡಿ ಸೊಂಟಕ್ಕೆ ಸಿಕ್ಕಿಸಿದ್ದ ಬಟ್ಟೆಯಲ್ಲಿ ಕೈ ಒರೆಸಿಕೊಂಡು ಅವಳ ಬಳಿಗೆ ಬಂದನು. ನಿನ್ನದು ಮೆಹಂದಿ ಎಂದು ಪ್ರೀತಿಯಿಂದ ಬೈದ. ನಿನ್ನೆ ರಾತ್ರಿ ಶುರು ಮಾಡಿದ್ದು ಈ ಬೈಕ್ ತೊಳೆಯೋ ಕೆಲಸ, ಈಗಷ್ಟೇ ಸಮಯ ಸಿಕ್ಕಿದ್ದು, ಅದನ್ನು ಕೆಡಿಸೋಕೆ ಒಂದೊಂದು ನೆಪ ತರ್ತೀಯ. ಮೀರಾ ಮುಖ ಸಿಂಡಿರಿಸಿಕೊಂಡಳು. ಓ, ಒಂದು ಬೈಕ್, ಅದರ ಮೇಲೆ ಇರೋ ಪ್ರೀತಿ ನನ್ನ ಮೇಲೆ ಇಲ್ಲ ಅಲ್ವಾ? ಈ ಮೆಹಂದಿ ನಾನು ನಿಮ್ಗೋಸ್ಕರ ತಾನೇ ಇಟ್ಟಿದ್ದು, ನೀವು ನೋಡ್ಲಿ ಅಂದ ತಾನೇ? ಅದ್ ಸರಿ ಬಿಡು. ವಿಜಯ್ ಅಡುಗೆ ಮನೆಯಿಂದ ಪ್ಲೇಟ್ನಲ್ಲಿ ಅನ್ನ, ಸಾಂಬಾರ್ ಮತ್ತು ಪಲ್ಯ ತಂದು ಅವಳ ಪಕ್ಕದಲ್ಲಿದ್ದ ಒಂದು ಸ್ಟೂಲ್ ಮೇಲೆ ಕುಳಿತನು. ಅನ್ನ, ಸಾಂಬಾರ್, ಪಲ್ಯವನ್ನು ಕಲಸುತ್ತಾ ಅವನು ಹೇಳಿದ, ಇವಳು ಗಲಾಟೆ ಮಾಡಲ್ಲ ನೋಡು. ನೀನ್ ಹಂಗ ಲೋಕದಲ್ಲಿರೋ ಎಲ್ಲಾ ವಿಷಯಕ್ಕೂ ದೂರು ಹೇಳ್ತೀಯ. ಅವನು ಕಲಸಿದ ತುತ್ತನ್ನು ಅವಳತ್ತ ಚಾಚಿದನು. ಅವಳು ಅದನ್ನು ತಿನ್ನುವಾಗ ಅವನು ಅವಳ ಮುಖವನ್ನೇ ನೋಡುತ್ತಿದ್ದ. ಈ ಹೆಣ್ಣಿಗೆ ತನ್ನ ಮೇಲೆ ಎಷ್ಟೊಂದು ಪ್ರೀತಿ ಎಂದು ಅವನು ಯೋಚಿಸಿದ. ಅವಳ ಕಣ್ಣುಗಳಲ್ಲಿನ ಪ್ರೀತಿ ಅವನಿಗೆ ಕಾಣುತ್ತಿತ್ತು. ಸಾಕು ಸಾಕು, ನೋಡಿ, ನೀರು ಕುಡಿಬೇಡಿ. ಅವಳು ಕಣ್ಣು ಮಿಟುಕಿಸಿದಳು. ಬೇಗ ಕೊಡಿ, ತುಂಬಾ ಹಸಿವಾಗ್ತಿದೆ. ಇವತ್ತು ಟೌನಿಗೆ ಹೋಗ್ಬೇಕು, ಬೈಕಿನ ಕೆಲವು ಸಾಮಾನು ತರಬೇಕು, ಹೆಡ್ಲೈಟ್ ಬಲ್ಬ್ ಹೋಗಿದೆ. ಬೇಡ ರೀ, ಇವತ್ತು ಹೋಗ್ಬೇಡಿ, ನಾವು ಸಿನಿಮಾ ನೋಡೋಣ. ಟಿವಿಯಲ್ಲಿ ಹೊಸ ಸಿನಿಮಾ ಇದೆ. ಓ, ಅದೆಲ್ಲ ಆಗಲ್ಲ, ನಾನ್ ಹೋಗ್ತೀನಿ. ಬಲ್ಬಿಲ್ದೆ ರಾತ್ರಿ ಓಡಿಸಲು ಆಗಲ್ಲ. ಹಾಗಾದ್ರೆ ನಾನು ಬರ್ತೀನಿ, ನಿಮ್ ಜೊತೆ ಬೈಕ್ ಹಿಂದೆ ಕೂತು ತುಂಬಾ ದಿನ ಆಯ್ತು. ಓ, ಈ ಮೆಹಂದಿ ಇಟ್ಕೊಂಡು ಎಲ್ಲಿ ಬರ್ತೀಯಾ? ಸುಮ್ನೆ ಮನೇಲಿರು, ಕೈ ತೊಳ್ಕೊಂಡು ನಾಳೆಯಿಂದ ಬಾ. ಅವಳ ಮುಖ ಬಾಡಿತು. ಅದನ್ನು ನೋಡಿ ಅವನಿಗೆ ನಗು ಬಂತು. ಈ ಹೆಣ್ಣನ್ನು ಬೇಸರಪಡಿಸುವುದು ಎಷ್ಟು ಸುಲಭ ಎಂದು ಅವನು ಯೋಚಿಸಿದ. ಬೇಡ, ನಾನ್ ಬರಲ್ಲ.
ನೀವೇ ಹೋಗಿ ಬನ್ನಿ, ಅವಳು ಮುಖ ತಿರುಗಿಸಿಕೊಂಡಳು. ವಿಜಯ್ ಅವಳ ಗಲ್ಲ ಹಿಡಿದು ಮುಖ ಮೇಲೆತ್ತಿದ. ಸಾರ ಬಿಡಮ್ಮ, ನಾನು ಸಂಜೆ ಬೇಗ ಬರ್ತೀನಿ. ಬರುವಾಗ ನಿನ್ನ ಫೇವ್ರೆಟ್ ಬಟರ್ಸ್ಕಾಚ್ ಐಸ್ ಕ್ರೀಮ್ ತರ್ತೀನಿ. ಇಬ್ರು ಒಟ್ಟಿಗೆ ತಿನ್ನೋಣ, ಆಯ್ತಾ? ಅವಳ ಮುಖ ಮತ್ತೆ ಅರಳಿತು. ಸತ್ಯ, ಸತ್ಯ. ಈಗ ಬಾಯ್ ತೆಗಿ. ಅವನು ಮುಂದಿನ ತುತ್ತು ಕೊಟ್ಟ. ಪ್ರೀತಿ, ತಮಾಷೆ, ಮುನಿಸುಗಳಿಂದ ಕೂಡಿದ ಅವರ ದಾಂಪತ್ಯ ಹೀಗೆ ಸುಂದರವಾಗಿ ಸಾಗುತ್ತಿತ್ತು. ಮೀರಾಳ ಮುಖವನ್ನೇ ನೋಡುತ್ತಿದ್ದ ವಿಜಯ್ನ ನೆನಪುಗಳು 1.5 ವರ್ಷ ಹಿಂದಕ್ಕೆ ಹೋದವು. ಕಾಲೇಜ್ ಲೈಬ್ರರಿಯ ನಿಶ್ಶಬ್ದದಲ್ಲಿ ಅವಳನ್ನು ಮೊದಲ ಬಾರಿಗೆ ನೋಡಿದ್ದು. ಒಂದು ಪುಸ್ತಕಕ್ಕಾಗಿ ಜಗಳವಾಡುತ್ತಾ ಆದ ಪರಿಚಯ ಪ್ರೀತಿಯಾಗಿ ಬೆಳೆದಿತ್ತು. ಮನೆಯವರ ಸಣ್ಣ ವಿರೋಧದ ನಂತರ ಇವರ ಮದುವೆಯಾಗಿತ್ತು. 1.5 ವರ್ಷ ಕಳೆದಿದೆ. ಪ್ರತಿದಿನವೂ ಪ್ರೀತಿ ಹೆಚ್ಚಾಗುತ್ತಿದೆಯೇ ಹೊರತು ಕಡಿಮೆಯಾಗಿಲ್ಲ. ಕಳೆದ ವರ್ಷ ತನಗೆ ಡೆಂಗ್ಯೂ ಜ್ವರ ಬಂದು ಆಸ್ಪತ್ರೆಯಲ್ಲಿದ್ದುದು ವಿಜಯ್ಗೆ ನೆನಪಾಯಿತು. ಪ್ಲೇಟ್ಲೆಟ್ ಕೌಂಟ್ ಕಡಿಮೆಯಾಗಿ ಜೀವನಕ್ಕೆ ಹಿಂತಿರುಗುತ್ತಾನೋ ಇಲ್ಲವೋ ಎಂದು ಸಂಶಯಪಟ್ಟ ಕ್ಷಣಗಳು. ಅಂದು ಹಗಲು ರಾತ್ರಿ ಅವನ ಬಳಿ ಅವಳಿದ್ದಳು. ಔಷಧಿ ತಿನ್ನಲು ಮಡಿ ಮಾಡಿದಾಗ ಮಕ್ಕಳಂತೆ ಬೈದು, ಸುಸ್ತು ಮಾಯವಾದಾಗ ಹಣೆಗೆ ಮುತ್ತಿಕ್ಕಿ ಅವಳು ಅವನ ಶುಶ್ರೂಷೆ ಮಾಡಿದಳು. ರಾತ್ರಿಯಿಡೀ ನಿದ್ದೆ ಮಾಡದೆ ಅವನ ಕೈಯನ್ನು ಬಿಗಿಯಾಗಿ ಹಿಡಿದು ಅವಳು ಕಾವಲು ಕಾದಿದ್ದಳು. ಅಸುಖ ವಾಸಿಯಾದಾಗ ಡಿಸ್ಚಾರ್ಜ್ ಮಾಡುವ ಸಮಯದಲ್ಲಿ ಡಾಕ್ಟರ್ ಹೇಳಿದ ಮಾತು ವಿಜಯ್ಗೆ ಈಗಲೂ ನೆನಪಿದೆ. ವಿಜಯ್, ನಿಮ್ಮ ಅದೃಷ್ಟ ಮೀರಾ ಥರ ಒಬ್ಬ ಹೆಂಡತಿ ಸಿಕ್ಕಿದ್ದು. ಈ ಪ್ರೀತಿ ಮತ್ತು ಶುಶ್ರೂಷೆಯೇ ಔಷಧಿಗಳಿಗಿಂತ ವೇಗವಾಗಿ ವಿಜಯ್ನನ್ನು ಜೀವನಕ್ಕೆ ಹಿಂತಿರುಗಿಸಿದೆ. ಅದು ಬರೀ ಮಾತಾಗಿರಲಿಲ್ಲ, ಅದನ್ನು ಅವನಿಗೆ ತಿಳಿದಿತ್ತು. ತಾನೆನ್ನ ನದಿಯನ್ನು ಶಾಂತವಾಗಿ ಹರಿಯಲು ಕಲಿಸಿದ್ದು ಅವಳೆಂಬ ಸಮುದ್ರವಾಗಿತ್ತು. ಇಬ್ರು ಇಲ್ಲಿ ಕೂತು ಮುದ್ದಾಟ ಆಡ್ತಿದ್ದಿಲ್ಲ. ಸಮಯ ಮಧ್ಯಾಹ್ನ ಆಗ್ತಾ ಬಂತು. ಪ್ಲೇಟ್ನಲ್ಲಿರೋ ಅನ್ನ ಎಲ್ಲ ತಣ್ಣಗಾಗೋಯ್ತು. ಇದು ವಿಜಯ್ನ ಅಮ್ಮ ಪಕ್ಕದ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರುವ ದಾರಿಯಲ್ಲಿ ಕೈಯಲ್ಲಿದ್ದ ಪ್ರಸಾದ ಮತ್ತು ತುಳಸಿ ಮಾಲೆಯನ್ನು ಅವರು ಪೂಜಾ ಕೋಣೆಯಲ್ಲಿಟ್ಟು ಹೇಳಿದರು. ಮೀರಾ ಮಗಳೇ, ಅಮ್ಮ ಇಂದು ದೇವಸ್ಥಾನದಲ್ಲಿ ನಿನಗೋಸ್ಕರ ಒಂದು ಹರಕೆ ಹೊತ್ತಿದ್ದೇನೆ. ಸಂತಾನ ಗೋಪಾಲ ಪೂಜೆ. ದೇವರು ಕೇಳದೇ ಇರಲ್ಲ. ಅಮ್ಮನ ಮಾತಿನ ಅರ್ಥ ವಿಜಯ್ ಮತ್ತು ಮೀರಾಗೆ ಅರ್ಥವಾಯಿತು. ಮನೆಯಲ್ಲಿ ಮಕ್ಕಳ ಅಳು ಕೇಳಲು ಅಮ್ಮ ಕಾಯಲು ಪ್ರಾರಂಭಿಸಿ ಬಹಳ ದಿನಗಳಾಗಿದ್ದವು. ಮೀರಾ ಅಮ್ಮನನ್ನು ನೋಡಿ ನಾಚಿಕೆಯಿಂದ ಮುಗುಲು ನಕ್ಕಳು.
ಎಲ್ಲ ಸರಿ ಹೋಗುತ್ತೆ ಅಮ್ಮ. ವಿಜಯ್ ಅಮ್ಮನ ಹೆಗಲ ಮೇಲೆ ಕೈ ಹಾಕಿದ. ಮೀರಾ ಮತ್ತು ಅತ್ತೆಯ ನಡುವಿನ ಸಂಬಂಧ ಯಾವಾಗ್ಲೂ ಅದ್ಭುತವಾಗಿತ್ತು. ಪಲಪ್ಪೋಳುಂ ವಿಜಯ್ಗೆ ತಾನು ಹೊರಗಿನವನು ಎಂಬ ಭಾವನೆ ಬರುತ್ತಿತ್ತು. ಸ್ವಂತ ಮಗಳಂತೆಯೇ ಅಮ್ಮ ಅವಳನ್ನು ನೋಡಿಕೊಳ್ಳುತ್ತಿದ್ದರು. ಅವರೀರ್ವರ ಮಾತುಕತೆ, ತಮಾಷೆಗಳ ನಡುವೆ ತಾನೇ ಪಲಪ್ಪೋಳುಂ ಬಲಿಯಾಗುತ್ತಿದ್ದೆ ಎಂದು ವಿಜಯ್ ನಗುತ್ತಾ ನೆನಪಿಸಿಕೊಂಡ. ಅಂದು ಸಂಜೆ ವಿಜಯ್ ಟೌನ್ಗೆ ಹೋಗಿ ಬೈಕ್ನ ಸಾಮಾನುಗಳನ್ನು ಖರೀದಿಸಿದ. ಪಕ್ಕದ ಚಹಾ ಅಂಗಡಿಯಲ್ಲಿ ಸ್ನೇಹಿತರೊಂದಿಗೆ ಮಾತನಾಡುತ್ತಾ ನಿಂತಿದ್ದಾಗ ಅಮ್ಮನ ಫೋನ್ ಬಂತು. ಮಗ, ಬೇಗ ಬಾ. ಮೀರಾಗೆ ಏನೋ ಹೊಟ್ಟೆನೋವು. ಅವಳು ತುಂಬಾ ಅಳುತ್ತಿದ್ದಾಳೆ.
ವಿಜಯ್ ಎದೆ ಒಂದು ಕ್ಷಣ ನಿಂತಂತಾಯಿತು. ಚಹಾ ಅಂಗಡಿಯವನಿಗೆ ದುಡ್ಡು ಕೊಡಲು ನಿಲ್ಲದೆ ಅವನು ಬೈಕ್ ಸ್ಟಾರ್ಟ್ ಮಾಡಿದ. ವೇಗವಾಗಿ ಮನೆಗೆ ತಲುಪಿದಾಗ ಮೀರಾ ನೋವಿನಿಂದ ಒದ್ದಾಡುತ್ತಿರುವುದನ್ನು ಕಂಡ. ಅವಳನ್ನು ಎತ್ತಿಕೊಂಡು ಕಾರಿನಲ್ಲಿ ಹತ್ತಿಸಿ ಹತ್ತಿರದ ಆಸ್ಪತ್ರೆಗೆ ಅವರು ಧಾವಿಸಿದರು. ಕ್ಯಾಶುವಾಲಿಟಿಯಲ್ಲಿ ಮೀರಾರನ್ನು ಅಡ್ಮಿಟ್ ಮಾಡಿದಾಗ ವಿಜಯ್ ಹೊರಗೆ ಅಸ್ವಸ್ಥನಾಗಿ ಅತ್ತಿತ್ತ ಓಡಾಡುತ್ತಿದ್ದ. ಅಮ್ಮ ಪ್ರಾರ್ಥನೆಯೊಂದಿಗೆ ಒಂದೆಡೆ ಕುಳಿತಿದ್ದರು. ಪ್ರತಿಕ್ಷಣವೂ ಒಂದೊಂದು ಯುಗದಂತೆ ಅವನಿಗೆ ತೋನಿತು. ಸ್ವಲ್ಪ ಸಮಯದ ನಂತರ ಒಬ್ಬ ನರ್ಸ್ ಬಂದು ವಿಜಯ್ನನ್ನು ಕರೆದರು. ಡಾಕ್ಟರ್ ಕರೀತಿದ್ದಾರೆ. ವಿಜಯ್ ಭಯದಿಂದಲೇ ಡಾಕ್ಟರರ ಕೋಣೆಗೆ ಕಾಲಿಟ್ಟ. ಕುಳಿತುಕೊಳ್ಳಿ ವಿಜಯ್, ಡಾಕ್ಟರ್ ಗೀತಾ ನಗುತ್ತಾ ಹೇಳಿದ್ರು. ಭಯಪಡುವಂಥದ್ದೇನಿಲ್ಲ, ನಿಮ್ಮ ಹೆಂಡತಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಅಲ್ಲ. ವಿಜಯ್ ನಿರಾಳವಾಗಿ ಡಾಕ್ಟರರನ್ನು ನೋಡಿದ. ಮತ್ತೆ ನೀವು ಅಪ್ಪ ಆಗ್ಬಹುತಿದ್ದೀರಿ. Congratulations, Meera is pregnant. ಆ ಮಾತುಗಳನ್ನು ಕೇಳಿ ವಿಜಯ್ ಕಣ್ಣುಗಳು ತುಂಬಿ ಬಂದವು. ಸಂತೋಷದಿಂದ ಅವನಿಗೆ ಏನು ಹೇಳಬೇಕೆಂದೇ ತಿಳಿಯಲಿಲ್ಲ. ಅವನು ಡಾಕ್ಟರಿಗೆ ಕೈಕುಲುಕಿ ಹೊರಬಂದು ಅಮ್ಮನನ್ನು ತಬ್ಬಿಕೊಂಡ. ಅಮ್ಮ, ನಾನು ಅಪ್ಪ ಆಗ್ತಿದ್ದೀನಿ. ಅಮ್ಮ, ನೀನು ಅಜ್ಜಿ ಆಗ್ತಿದೀಯಾ? ಅಮ್ಮನ ಕಣ್ಣುಗಳಲ್ಲೂ ಆನಂದ ಬಾಷ್ಪ ಹೊಳೆಯಿತು. ಅಂದು ರಾತ್ರಿ ಆಸ್ಪತ್ರೆಯಿಂದ ಮರಳಿ ಬಂದು ವಿಜಯ್ನ ಎದೆಯ ಮೇಲೆ ತಲೆಯಿಟ್ಟು ಮಲಗಿದ್ದಳು ಮೀರಾ. ವಿಜಯ್ ಅವಳ ಹೊಟ್ಟೆಯನ್ನು ನಿಧಾನವಾಗಿ ಸವರುತ್ತಿದ್ದ. ರೀ, ನಮಗೆ ಮಗಳೇ ಆಗೋದು, ಮೀರಾ ನಿಧಾನವಾಗಿ ಹೇಳಿದಳು. ಅದೇನು ನಿನಗೆ ಅಷ್ಟು ಖಚಿತ? ಅದು ನನಗೆ ಗೊತ್ತು. ನನ್ನ ಹಾಗೆ ಸುಂದರವಾದ ಮಗಳು. ನಾವು ಅವಳಿಗೆ ಏನು ಹೆಸರಿಡೋಣ? ವಿಜಯ್ ನಕ್ಕ. ಬ್ಯಾಡಮ್ಮ, ಇವಳ ತರಹ ಒಂದು ಹಠಮಾರಿ ಹುಡುಗಿಯನ್ನು ನನಗೆ ತಡೆಯೋಕೆ ಆಗಲ್ಲ. ನಮಗೆ ಮಗ ಸಾಕು. ವಿಜಯ್ ಜೂನಿಯರ್, ನನ್ನ ಹಾಗೆ ಬೈಕ್ ಓಡಿಸಲು. ಛೆ, ನನಗೆ ನನ್ನ ಮಗಳೇ ಬೇಕು. ಅವಳು ಅವನ ಎದೆಗೆ ಚಿವುಟಿದಳು. ಸರಿ, ಮಗಳಾದ್ರೆ ನಾವು ಅವಳಿಗೆ ಏನು ಹೆಸರಿಡೋಣ? ವಿಜಯ್ ಕೇಳಿದ. ಮೀರಾ ಸ್ವಲ್ಪ ಹೊತ್ತು ಯೋಚಿಸಿದಳು. ಶಾಲಿನಿ, ಹೇಗಿದೆ? ನನಗೆ ತುಂಬಾ ಇಷ್ಟವಾದ ಹೆಸರು. ವಿಜಯ್ ಮುಖ ಗಂಭೀರವಾಗಿಸಿದ. ಶಾಲಿನಿನಾ? ಬ್ಯಾಡ, ಅದು ನನ್ನ ಹಳೆ ಪ್ರೇಯಸಿಯ ಹೆಸರು. ಮೀರಾ ಬೆಚ್ಚಿ ಎದ್ದು ಕುಳಿತಳು. ಏನ್ ಹೇಳಿದ್ರಿ? ನಿಮಗೂ ಪ್ರೇಯಸಿ ಇದ್ಲಾ? ನನ್ನ ಹತ್ರ ಇಲ್ಲಿವರೆಗೂ ಹೇಳೇ ಇಲ್ಲಲ್ಲ. ಯಾರವಳು? ಎಲ್ಲಿದ್ದಾಳೆ? ಅವಳ ಮುಖದಲ್ಲಿನ ಮುನಿಸು ಮತ್ತು ಸಂಶಯ ನೋಡಿ ವಿಜಯ್ಗೆ ನಗು ಬಂತು. ಅಯ್ಯೋ, ನನ್ನ ಮೀರಾಕುಟ್ಟಿ ಮುನಿಸುಕೊಂಡಳಾ? ನಾನು ಸುಮ್ಮನೆ ಹೇಳಿದಮ್ಮ. ನೀನಲ್ದೆ ನನಗೆ ಬೇರೆ ಯಾರಿದ್ದಾರೆ? ಕಾಲೇಜ್ನಲ್ಲಿ ನಿನ್ನ ಹಿಂದೆ ಬಿದ್ದದ್ದೇ ಸಾಕು. ಅವನು ಅವಳನ್ನು ತನ್ನತ್ತ ಸೆಳೆದುಕೊಂಡ. ಅವಳ ಹಣೆಗೆ ಮುತ್ತಿಟ್ಟ. ನಾವು ಶಾಲಿನಿ ಅಂತಾನೇ ಹೆಸರಿಡೋಣ. ನನ್ನ ಮೀರಾ ಕುಟ್ಟಿಯ ಇಷ್ಟ.
ಶಾಲಿನಿ ವಿಜಯ್. ಅವಳು ಅವನ ಎದೆಗೆ ಮತ್ತಷ್ಟು ಒರಗಿದಳು. ಹೊರಗೆ ಬೆಳದಿಂಗಳು ಹರಡಿತ್ತು. ಅವರ ಕೋಣೆಯಲ್ಲಿ ಬರಲಿರುವ ಮಗುವಿನ ಕನಸುಗಳು ತುಂಬಿದ್ದವು. ಮೀರಾ ಗರ್ಭಿಣಿಯಾಗಿ 3 ತಿಂಗಳುಗಳು ಕಳೆದವು. ಆಯಾಸ ಮತ್ತು ತಲೆ ಸುತ್ತು ಬಿಟ್ಟರೆ ಅವಳಿಗೆ ಬೇರೆ ಯಾವುದೇ ದೊಡ್ಡ ತೊಂದರೆಗಳಿರಲಿಲ್ಲ. ವಿಜಯ್ ಅವಳನ್ನು ಒಬ್ಬ ರಾಣಿಯಂತೆ ನೋಡಿಕೊಳ್ಳುತ್ತಿದ್ದ. ನೆಲದ ಮೇಲೆ ಕಾಲಿಡಲು ಬಿಡದೆ ಅವಳು ಹೇಳುವ ಮುನ್ನವೇ ಎಲ್ಲವನ್ನೂ ತಂದುಕೊಡ್ತಿದ್ದ. ಮಾವಿನಕಾಯಿ, ಉಪ್ಪಿನಕಾಯಿ, ಮಧ್ಯರಾತ್ರಿಯಲ್ಲಿ ಐಸ್ ಕ್ರೀಂ ತಂದುಕೊಟ್ಟು ಅವನೊಬ್ಬ ಒಳ್ಳೆಯ ಗಂಡನಾಗಲು ಸ್ಪರ್ಧಿಸುತ್ತಿದ್ದ. ಅದೊಂದು ಬುಧವಾರ ವಿಜಯ್ ಆಫೀಸ್ನ ತುರ್ತು ಮೀಟಿಂಗ್ನಲ್ಲಿದ್ದಾಗ ಅವನ ಫೋನ್ ನಿಲ್ಲದೆ ವೈಬ್ರೇಟ್ ಆಯಿತು. ಅವನು ಫೋನನ್ನು ಸೈಲೆಂಟ್ ಮೋಡ್ನಲ್ಲಿಟ್ಟ. ಆದರೆ ಮತ್ತೆ ಮತ್ತೆ ಒಂದೇ ನಂಬರ್ನಿಂದ ಕಾಲ್ ಬರುತ್ತಿರುವುದನ್ನು ಕಂಡು ಅವನು ಮೀಟಿಂಗ್ನಿಂದ ಅನುಮತಿ ಪಡೆದು ಹೊರಗೆ ಬಂದ. ಮೀರಾಳ ಅಪ್ಪನ ಫೋನ್. ಮಗ, ನೀನು ಬೇಗ ಆಸ್ಪತ್ರೆಗೆ ಬಾ. ವಿಜಯ್ನ ಎದೆಯಲ್ಲಿ ಒಂದು ಮಿಂಚು ಸಂಚರಿಸಿತು. ಏನಾಯಿತು ಅಪ್ಪ? ಮೀರಾಗೆ? ಅವಳಿಗೆ ಇದ್ದಕ್ಕಿದ್ದಂತೆ ಎದೆನೋವು, ಉಸಿರಾಡಲು ಕಷ್ಟ ಆಗ್ತಿದೆ ಅಂತ ಹೇಳಿದ್ಲು. ನಾವೀಗ ಸಿಟಿ ಹಾಸ್ಪಿಟಲ್ನಲ್ಲಿದ್ದೇವೆ. ಮಗ, ಬೇಗ ಬಾ. ನಂತರ ವಿಜಯ್ಗೆ ಏನೂ ನೆನಪಿಲ್ಲ. ಮೀಟಿಂಗ್ ರೂಮಿನಿಂದ ಬ್ಯಾಗ್ ಕೂಡ ತೆಗೆದುಕೊಳ್ಳದೆ ಅವನು ಹೊರಗೋಡಿದ. ಪಾರ್ಕಿಂಗ್ನಿಂದ ಕಾರ್ ತೆಗೆಯುವಾಗ ಅವನ ಕೈಗಳು ನಡುಗುತ್ತಿತ್ತು. ಆಸ್ಪತ್ರೆಗೆ ದಾರಿ ಅವನ ಜೀವನದ ಅತ್ಯಂತ ದೀರ್ಘವಾದ ಪ್ರಯಾಣವೆಂದು ತೋಳಿತು. ಅವನು ಓಡಿ ಬಂದಾಗ ಎಮರ್ಜೆನ್ಸಿ ರೂಮ್ನ ಹೊರಗೆ ಮೀರಾಳ ಅಪ್ಪ ಮತ್ತು ವಿಜಯನ ಅಮ್ಮ ಅಳತ ನಿಂತಿದ್ದರು. ಅಮ್ಮ, ಮೀರಾ? ಅವಳನ್ನು ಐಸಿಯುಗೆ ಸ್ಥಳಾಂತರಿಸಲಾಗಿದೆ ಮಗ. ಡಾಕ್ಟರ್ಗಳು ನೋಡ್ತಿದ್ದಾರೆ. ಅಮ್ಮ ಅವನ ಕೈಯನ್ನು ಬಿಗಿಯಾಗಿ ಹಿಡಿದರು. ಸ್ವಲ್ಪ ಸಮಯದ ನಂತರ ಡಾಕ್ಟರ್ ವಿಜಯನನ್ನು ಮಾತ್ರ ಕೋಣೆಗೆ ಕರೆದರು. ಒಬ್ಬರು ಕಾರ್ಡಿಯಾಲಜಿಸ್ಟ್, ಡಾಕ್ಟರ್ ಪ್ರಕಾಶ್. ವಿಜಯ್, ಕುಳಿತುಕೊಳ್ಳಿ. ಡಾಕ್ಟರರ ಗಂಭೀರ ಮುಖ ನೋಡಿ ವಿಜಯನ ಕಾಲುಗಳು ನಡುಗಲಾರಂಭಿಸಿದವು. ಡಾಕ್ಟರ್, ಮೀರಾಗೆ ಏನಾಯಿತು?
ವಿಜಯ್, ನಾನು ಹೇಳುವುದನ್ನು ಶ್ರದ್ಧೆಯೊಡೆ ಕೇಳಿ. ಮೀರಾಳ ಹೃದಯದ ವಾಲ್ವ್ಗಳಿಗೆ ಗಂಭೀರವಾದ ತೊಂದರೆ ಇದೆ. ಪೆರಿಪಾರ್ಟಮ್ ಕಾರ್ಡಿಯೋಮಯೋಪತಿ ಎಂಬ ಸ್ಥಿತಿಗೆ ಇದು ಹೋಗುತ್ತಿದೆ. ಸಾಮಾನ್ಯವಾಗಿ ಇದು ಹೆರಿಗೆಗೆ ಹತ್ತಿರವಾದಾಗ ಕಂಡುಬರುತ್ತದೆ. ಆದ್ರೆ ಮೀರಾಳ ಕೇಸ್ನಲ್ಲಿ ಇದು ಮೊದಲೇ ಆಗಿದೆ. ಗರ್ಭಾವಸ್ಥೆಯ ಕಾರಣದಿಂದ ಉಂಟಾಗುವ ಒತ್ತಡವನ್ನು ಮೀರಾಳ ಹೃದಯಕ್ಕೆ ತಡೆದುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ವಿಜಯ್ಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಡಾಕ್ಟರ್, ನಾನು ಹೇಳುವುದನ್ನು ಕೇಳಿ. ಗರ್ಭಾವಸ್ಥೆ ಮುಂದುವರೆದಂತೆ ಮೀರಾಳ ಹೃದಯಕ್ಕೆ ತಡೆಯಲು ಸಾಧ್ಯವಾಗುವುದಕ್ಕಿಂತ ಹೆಚ್ಚು ಭಾರ ಬೀಳುತ್ತದೆ. ಇದು ಮೀರಾಳ ಜೀವಕ್ಕೇ ಅಪಾಯ. ಈ ಸ್ಥಿತಿಯಲ್ಲಿ ಗರ್ಭ ಮುಂದುವರಿಸುವುದು ಅದು ರಿಸ್ಕ್, ಬಹಳ ದೊಡ್ಡ ರಿಸ್ಕ್. ವಿಜಯ್ನ ಗಂಟಲು ಒಣಗಿತ್ತು. ಹಾಗಾದ್ರೆ ನಮ್ಮ ಮಗು, ಶಾಲಿನಿ? ಡಾಕ್ಟರ್ ದೀರ್ಘವಾಗಿ ಉಸಿರೆಳೆದರು. ನೋಡಿ ವಿಜಯ್, ಇದು ಎಷ್ಟು ನೋವಿನ ಸಂಗತಿ ಎಂದು ನನಗೆ ಗೊತ್ತು. ಆದ್ರೆ ಒಬ್ಬ ಡಾಕ್ಟರ್ ಆಗಿ ನನಗೆ ಮೀರಾಳ ಜೀವಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಈ ಗರ್ಭವನ್ನು ಅಬಾರ್ಷನ್ ಮಾಡುವುದನ್ನು ಬಿಟ್ಟು, ಕ್ಷಮಿಸಿ, ನಮಗೆ ಬೇರೆ ದಾರಿಗಳಿಲ್ಲ. ಮಗುವನ ಬಗ್ಗೆ ನಾವು ನಂತರ ಯೋಚಿಸಬಹುದು, ಆದರೆ ಮೀರಾರನ್ನು ನಾವು ಉಳಿಸಲೇಬೇಕು. ವಿಜಯ್ಗೆ ತಲೆ ಸುತ್ತುವಂತೆ ತೋನಿತು. ಹೊರಗೆ ಕಾಯುತ್ತಿರುವ ಮೀರಾಳ ಮುಖ ಅವನ ಮನಸ್ಸಿಗೆ ಬಂತು. ಮೀರಾರನ್ನು ರೂಮಿಗೆ ಸ್ಥಳಾಂತರಿಸಲಾಗಿತ್ತು. ಮಯಕ್ಕಂ ತಿಳಿದು ಅವಳು ಕಣ್ಣು ತೆರೆದಾಗ ಕಂಡಿದ್ದು ವಿಜಯ್ನ ನಗುವ ಮುಖ.
ಏನಾಯ್ತು ರೀ, ನನಗೇನಾಗಿದೆ? ಅವಳು ಆಯಾಸದಿಂದ ಕೇಳಿದಳು. ವಿಜಯ್ ಅವಳ ಹಣೆಯನ್ನು ಸವರಿದ. ಏನೂ ಇಲ್ಲಮ್ಮ, ಗ್ಯಾಸ್ಟ್ರಿಕ್ನ ಸಣ್ಣ ತೊಂದರೆ. ಡಾಕ್ಟರ್ ಹೇಳಿಲ್ವಾ ಇನ್ನೂ ಹುರಿದಿದ್ದು ಕರಿದಿದ್ದು ಏನೂ ತಿನ್ನಬಾರದು ಅಂತ? ಕೆಲವು ದಿನ ಇಲ್ಲಿ ರೆಸ್ಟ್ ತಗೊಂಡು ಹೋಗೋಣ. ಅವಳು ಅವನನ್ನು ಸಂಶಯದಿಂದ ನೋಡಿದಳು. ಸತ್ಯವಾಗಿಯೂ ಬರೀ ಗ್ಯಾಸ್ಟ್ರಿಕ್ಕಾ? ಹಾಗಿದ್ರೆ ಯಾಕೆ ಐಸಿಯುನಲ್ಲಿಟ್ಟಿದ್ರು? ಅದು ನೀನು ಪ್ರೆಗ್ನೆಂಟ್ ಅಲ್ವಾ, ರಿಸ್ಕ್ ಯಾಕೆ ಅಂತ ಅಷ್ಟೇ. ನನ್ನ ಮೀರಾ ಕುಟ್ಟಿ ಹತ್ರ ನಾನು ಸುಳ್ಳು ಹೇಳ್ತೀನಾ? ಅವನು ನಗಲು ಪ್ರಯತ್ನಿಸಿದ. ಅಂದು ರಾತ್ರಿ ಆಸ್ಪತ್ರೆಯಲ್ಲಿ ಅವಳ ಜೊತೆ ವಿಜಯ್ ಇದ್ದ. ಅವಳು ನಿದ್ದೆ ಮಾಡಿದಂತೆ ನಟಿಸಿದಾಗ ಅವನು ಬಾಲ್ಕನಿಗೆ ಬಂದು ನಿಂತ. ಕತ್ತಲೆಯತ್ತ ನೋಡುತ್ತಾ ನಿಂತಾಗ ಅವನ ಕಣ್ಣುಗಳು ತುಂಬಿದವು. ಹೇಗೆ ಹೇಗೆ ನಾನಿವಳ ಹತ್ತಿರ ಇದನ್ನು ಹೇಳಲಿ? ಅಪ್ಪ ಆಗಬಹುತಿದ್ದೇನೆ ಎಂದು ತಿಳಿದ ಕ್ಷಣದಿಂದ ಅವಳು ಕಂಡ ಕನಸುಗಳೆಲ್ಲವೂ ಒಂದೇ ಕ್ಷಣದಲ್ಲಿ ಮುರಿದು ಬಿತ್ತು ಎಂದು ನಾನು ಹೇಗೆ ಹೇಳಲಿ? ಶಾಲಿನಿ ಎಂಬ ಹೆಸರನ್ನು ಎದೆಗೌಚಿ ಮಲಗುವವಳ ಹತ್ತಿರ ನಮ್ಮ ಮಗುವನ್ನು ಇಲ್ಲವಾಗಿಸಬೇಕು ಎಂದು ನಾನು ಹೇಗೆ ಹೇಳಲಿ? ಮೀರಾವೋ ಅಥವಾ ಮಗುವೋ? ಎರಡು ಪ್ರಶ್ನೆಗಳು ಅವನ ಹೃದಯವನ್ನು ಸೀಳಿ ಹಾಕಿದವು. ಡಾಕ್ಟರರ ಮಾತುಗಳು ಅವನ ಕಿವಿಯಲ್ಲಿ ಮೊಳಗಿದವು. ಮೀರಾಳ ಜೀವಕ್ಕೆ ಪ್ರಾಮುಖ್ಯತೆ ಕೊಡಬೇಕು. ಮೀರಾ ಇಲ್ಲದ ಒಂದು ಜೀವನವನ್ನು ಅವನಿಗೆ ಕಲ್ಪಿಸಲು ಸಾಧ್ಯವಿರಲಿಲ್ಲ. ಅವನು ಒಂದು ನಿರ್ಧಾರ ತೆಗೆದುಕೊಂಡ. ಮನೆಗೆ ಹಿಂತಿರುಗಿದ ದಿನಗಳಲ್ಲಿ ಮೀರಾ ಮೊದಲಿನದಕ್ಕಿಂತ ಹೆಚ್ಚು ಆಯಾಸಗೊಂಡಿದ್ದಳು. ವಿಜಯ್ ಅವಳ ಬಳಿ ಸತ್ಯ ಹೇಳಲು ಧೈರ್ಯವಿಲ್ಲದೆ ದಿನದೂಡಿದ. ಆದರೆ ಡಾಕ್ಟರರ ನಿರ್ದೇಶನ ಅವನ ನಿದ್ದೆ ಕೆಡಿಸಿತ್ತು. ಅಂದೊಂದು ರಾತ್ರಿ ಅವಳಿಗೆ ಊಟ ತಿನ್ನಿಸುವಾಗ ಅವನು ನಿಧಾನವಾಗಿ ವಿಷಯ ಆರಂಭಿಸಿದ. ಮೀರಾ, ನಿನಗೆ ತುಂಬಾ ಆಯಾಸವಾಗಿದೆ. ಅದು ಗರ್ಭಿಣಿಯಾದಾಗ ಸಹಜ ಅಲ್ವಾರಿ? ನನಗೇನು ತೊಂದರೆಯಿಲ್ಲ, ನಮ್ಮ ಮಗಳಿಗೋಸ್ಕರ ಅಲ್ವಾ? ಅವಳು ನಕ್ಕಳು. ವಿಜಯ್ ಅವಳ ಕೈಗಳನ್ನು ಬಿಗಿಯಾಗಿ ಹಿಡಿದ. ಅದಲ್ಲ ನಾನು ಹೇಳಲು ಬಂದಿದ್ದು. ನಮಗೆ ಈಗ ಈ ಮಗು ಬೇಕಾ ಮೀರಾ? ಅವಳ ಮುಖ ಬಿಳಿಚಿತು. ಅವಳು ಸ್ತಬ್ಧಳಾದಳು. ರೀ, ಏನಂತಿದ್ದೀರಾ? ಅಲ್ಲ, ನನಗೆ ಇಷ್ಟು ಆಯಾಸ, ಅನಾರೋಗ್ಯ ಎಲ್ಲ ಇದೆಯಲ್ಲ, ನಮಗೆ ಸ್ವಲ್ಪ ಸಮಯ ಬಿಟ್ಟು ಮಗು ಮಾಡಿಕೊಂಡ್ರೆ ಆಗಲ್ವಾ? ನಿನ್ನ ಆರೋಗ್ಯಕ್ಕಿಂತ ನನಗೆ ಬೇರೇನೂ ಮುಖ್ಯವಲ್ಲ. ಅವನ ಮಾತುಗಳು ಮುರಿದು ಬಿದ್ದವು. ಮೀರಾ ಅವನ ಕೈಗಳನ್ನು ತಳ್ಳಿಬಿಟ್ಟಳು. ಅವಳ ಕಣ್ಣುಗಳು ತುಂಬಿದವು. ಆದರೆ ಆ ಮುಖದಲ್ಲಿ ಕೋಪ ಮತ್ತು ದೃಢ ನಿಶ್ಚಯವಿತ್ತು. ರೀ, ನೀವಂದುಕೊಂಡಿದ್ದು ನನಗೇನು ಗೊತ್ತಾಗಿಲ್ಲ ಅಂತ ಅನ್ಕೊಂಡ್ರಾ? ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳಿದ್ದೆಲ್ಲ ನಾನು ಕೇಳಿಸ್ಕೊಂಡಿದ್ದೆ. ಐಸಿಯು ಹೊರಗೆ ನರ್ಸ್ಗಳು ಮಾತನಾಡುತ್ತಿದ್ದುದನ್ನು ನಾನು ಕೇಳಿಸ್ಕೊಂಡಿದ್ದೆ. ವಿಜಯ್ ಬೆಚ್ಚುಬಿದ್ದು ಅವಳನ್ನು ನೋಡಿದ. ಎಲ್ಲಾ ತಿಳಿದು ನೀವು ನನ್ನ ಹತ್ತಿರ ಸುಳ್ಳು ಹೇಳಿದ್ರಿ, ಗ್ಯಾಸ್ಟ್ರಿಕ್ ಸಮಸ್ಯೆ ಅಂತ. ಅವಳು ಅಳಲು ಪ್ರಾರಂಭಿಸಿದಳು. ಮೀರಾ, ಮಗಳೇ, ನಾನು ನಿನ್ನ ಒಳಿತಿಗಾಗಿಯೇ. ಬೇಡ, ಅವಳು ಕೈಯೆತ್ತಿ ಅವನನ್ನು ತಡೆದಳು. ನನ್ನ ಗಂಡನ ಮಗು ನನ್ನ ಹೊಟ್ಟೆಯಲ್ಲಿದೆ. ಅದನ್ನು ಕೊಲ್ಲಲು ನನ್ನಿಂದ ಸಾಧ್ಯವಿಲ್ಲ. ಅದು ಒಂದು ಕೊಲೆ. ಆ ಕೊಲೆಗಾರಿತಿಯಾಗಲು ನನ್ನಿಗಾಗಲ್ಲ.
ಮೀರಾ, ನೀನು ಏನ್ ಮಾತಾಡ್ತಿದ್ದೀರಾ? ನಿನ್ನ ಜೀವ ನನಗೆ ಮುಖ್ಯ. ನನ್ನ ಜೀವ ಹೋದರೂ ಪರವಾಗಿಲ್ಲ, ಅವಳು ಕಿರುಚಿದಳು. ನನಗೆ ನನ್ನ ಮಗು ಬೇಕು. ನನ್ನ ಗಂಡನ ಮಗುವಿಗೆ ನಾನು ಜನ್ಮ ನೀಡೇ ತೀರುತ್ತೇನೆ. ಅದಕ್ಕೆ ನನ್ನ ಜೀವ ಅಡ್ಡಿಯಾದರೆ ಅದು ಹೋಗಲಿ. ನನಗೆ ಒಂದು ಚೂರು ಭಯವಿಲ್ಲ. ಒಂದು ಜೀವ ಕೊಟ್ಟು ಮತ್ತೊಂದು ಜೀವವನ್ನು ಈ ಲೋಕಕ್ಕೆ ತರಲು ನಾನು ಸಿದ್ಧ. ಅವಳ ಮಾತುಗಳಲ್ಲಿನ ದೃಢತೆ ವಿಜಯ್ನನ್ನು ಮೂಕನಾಗಿಸಿತು. ಪ್ರೀತಿಯ, ಹಠಮಾರಿ, ಸಂತೋಷದ ತನ್ನ ಹೆಂಡತಿ ಮಾತೃತ್ವದ ಮುಂದೆ ಸ್ವಂತ ಜೀವ ಕೂಡ ತೃಣವೆಂದು ಪರಿಗಣಿಸುವುದನ್ನು ಅವನು ನಂಬಲಾಗದಂತೆ ನೋಡುತ್ತಾ ನಿಂತ. ಮುಂದಿನ ತಿಂಗಳುಗಳು ನಿಶ್ಶಬ್ದವಾದ ಕಾಯುವಿಕೆಯದಾಗಿದ್ದವು. ಮೀರಾಳ ನಿರ್ಧಾರವನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯವಾಗಲಿಲ್ಲ. ವಿಜಯ್ನ ಅಮ್ಮ ಮತ್ತು ಮೀರಾಳ ಅಪ್ಪ ಅಳದು ಬೇಡಿಕೊಂಡರು. ಆದರೆ ಅವಳು ಬಂಡೆಯಂತೆ ದೃಢವಾಗಿ ನಿಂತಳು. ತನ್ನ ಕಾಯಿಲೆಯ ಗಂಭೀರತೆ ಅವಳಿಗೆ ಸಂಪೂರ್ಣವಾಗಿ ಅರ್ಥವಾಗಿತ್ತು. ಪ್ರತಿದಿನವೂ ತಾನು ಸಾವಿನತ್ತ ನಡೆಯುತ್ತಿದ್ದೇನೆ ಎಂದು ಅವಳಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಅವಳು ವಿಜಯನ್ನು ಹಿಂದೆಂದಿಗೂ ಹೆಚ್ಚು ಪ್ರೀತಿಸಿದಳು. ಪ್ರತಿ ಕ್ಷಣವೂ ಅವನೊಂದಿಗೆ ಇರಲು ಅವಳು ಬಯಸಿದಳು. ಅವರ ಪ್ರೀತಿಯ ಪ್ರದರ್ಶನಗಳಿಗೆ ದುಃಖದ ಕೆಂಪು ಛಾಯೆ ಬೆರೆತಿತ್ತು.
ರೀ, ಯಾಕೆ ಹೀಗ್ ಬೇಸರ ಮಾಡ್ಕೊಂಡಿದ್ದೀರಾ? ಅವಳು ಅವನ ಕೂದಲನ್ನು ಸರಿಮಾಡುತ್ತಾ ಕೇಳಿದಳು. ನಮ್ಮಗಳು ಬಂದಾಗ ನೀವು ಸಂತೋಷವಾಗಿರ್ಬೇಕು. ನನ್ ಬದ್ಲಾಗಿ ಅವಳಿರ್ತಾಳಲ್ಲ ನಿಮ್ಗಾಗಿ, ನನ್ನಷ್ಟೇ ನಿಮ್ಮನ್ನ ಪ್ರೀತಿಸಲು. ವಿಜಯ್ ಉತ್ತರಿಸದೆ ಅವಳನ್ನು ಮತ್ತಷ್ಟು ತನ್ನತ್ತ ಸೆಳೆದುಕೊಳ್ಳುತ್ತಿದ್ದ. ಆ ಅನಿವಾರ್ಯ ದುರಂತದ ಕೌಂಟ್ಡೌನ್ ಆರಂಭವಾಗಿತ್ತು. ಅವನು ಪ್ರತಿದಿನವೂ ದೇವರಿಗೆ ರಹಸ್ಯವಾಗಿ ಪ್ರಾರ್ಥಿಸುತ್ತಿದ್ದ, ಒಂದು ಪವಾಡ ನಡೆಯಲಿ ಎಂದು. ಹೆರಿಗೆ ನೋವು ಕಾಣಿಸಿಕೊಂಡಿದ್ದು ಅನಿರೀಕ್ಷಿತವಾಗಿ. 9ನೇ ತಿಂಗಳು ಶುರುವಷ್ಟೇ ಆಗಿತ್ತು. ವಿಜಯ್ ತಕ್ಷಣವೇ ಮೀರಾರನ್ನು ಆಸ್ಪತ್ರೆಗೆ ದಾಖಲಿಸಿದ. ಡಾಕ್ಟರ್ಗಳು ಅವಳ ಸ್ಥಿತಿಯ ಗಂಭೀರತೆಯಿಂದಾಗಿ ಅತೀವ ಜಾಗರೂಕರಾಗಿದ್ದರು. ಒಂದು ದೊಡ್ಡ ವೈದ್ಯಕೀಯ ತಂಡವೇ ಅವಳಿಗಾಗಿ ಸಿದ್ಧವಾಗಿ ನಿಂತಿತ್ತು. ಲೇಬರ್ ರೂಮ್ಗೆ ಕರೆದುಕೊಂಡು ಹೋಗುವ ಮೊದಲು ಟ್ರಾಲಿಯಲ್ಲಿ ಮಲಗಿದ್ದ ಅವಳು ವಿಜಯ್ನ ಕೈಯನ್ನು ಬಿಗಿಯಾಗಿ ಹಿಡಿದಳು. ಅವಳ ಮುಖ ಬಾಡಿ ಹೋಗಿದ್ರೂ ಆ ಕಣ್ಣುಗಳಲ್ಲಿ ಒಂದು ವಿಶೇಷ ಶಾಂತತೆ ಇತ್ತು. ರೀ, ಅವಳು ನಿಧಾನವಾಗಿ ಕರೆದಳು. ಏನಮ್ಮ? ಅವನ ಧನಿ ಒಡೆದಿತ್ತು. ನನ್ಗೆ ಭಯವೇನೂ ಇಲ್ಲ. ನಿಮ್ಮ ಮುಖ ನೋಡಿದ್ರೆ ಹೀಗ ನನ್ನನ್ನ ಕಳಿಸ್ಕೊಡೋದು? ಅವಳು ನಗಲು ಪ್ರಯತ್ನಿಸಿದಳು. ನಾನಿಲ್ಲವಾದ್ರೆ ನೀವು ಬೇರೆ ಮದ್ವೆ ಆಗ್ತೀರಾ? ಆ ಪ್ರಶ್ನೆ ವಿಜಯ್ನ ಎದೆಗೆ ಚುಚ್ಚಿದಂತಾಯ್ತು. ಮೀರಾ, ಏನಂತಿದೀಯ ನೀನು? ಹಂಗೇನೂ ಆಗಲ್ಲ. ಇಲ್ಲ ರೀ, ಸತ್ಯ ಹೇಳಿ, ನನಗೆ ತಿಳಿಬೇಕು. ಇಲ್ಲ, ನನ್ಗೆ ನೀನಲ್ಲದೆ. ಹಾಗೆ ಹೇಳ್ಬೇಡಿ, ಅವಳು ಗಂಭೀರವಾಗಿ ಹೇಳಿದಳು. ನೀವು ಒಂಟಿ ಆಗ್ಬಾರ್ದು. ನಮ್ಮ ಮಗಳಿಗೆ ಒಬ್ಬ ಅಮ್ಮ ಬೇಕು. ನನ್ನನ್ ಪ್ರೀತಿಸಿದ ಹಾಗೆ ಅಥವಾ ನನ್ಗಿಂತ ಹೆಚ್ಚು ಪ್ರೀತಿಸುವ ಒಬ್ರನ್ನ ನೀವು ಹುಡುಕ್ಬೇಕು. ಅವಳಿಗೆ ಜಡೆ ಹಾಕಿ ಕತೆ ಹೇಳಲು ಒಬ್ರು ಬೇಕು. ನನಗೆ ಮಾತ್ಕೊಡಿ.
ಮೀರಾ, ಪ್ಲೀಸ್, ನನ್ ಕೈಲಾಗಲ್ಲ. ಮಾತ್ ಕೊಡಿರಿ, ಇಲ್ಲೇ ಇದ್ರೆ ನಾನು ಸಮಾಧಾನವಾಗಿ ಹೋಗಲ್ಲ, ಅವಳು ಒತ್ತಾಯಿಸಿದಳು. ನನ್ನ ಮಗುವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ನನ್ನನ್ನೆಂದು ಜೀವನಪೂರ್ತಿ ಒಂಟಿಯಾಗಿರ್ಬಾರ್ದು. ನನಗೆ ಮಾತ್ ಕೊಡಿ. ವಿಜಯ್ ಅವಳ ಕೈಗಳ ಮೇಲೆ ಮುಖವಿಟ್ಟು ಅತ್ತ. ಮಾತು ಕೊಡ್ತೀನಿ, ಆದ್ರೆ ನೀನು ವಾಪಸ್ ಬರ್ಬೇಕು. ಅವಳು ಮುಗುಳ್ನಗ್ಗಳು. ಅದು ಸಾಕು, ನನಗೀಗ ಭಯವಿಲ್ಲ. ಲೇಬರ್ ರೂಮ್ನ ಕೆಂಪು ಲೈಟೂರಿತು. ಬಾಗಿಲು ಮುಚ್ಚಿತು. ವಿಜಯ್ ಆ ಬಾಗಿಲಿನ ಮುಂದಿನ ಕುರ್ಚಿಯಲ್ಲಿ ಕುಸಿದು ಕುಳಿತ. ಪಕ್ಕದಲ್ಲಿ ಅಮ್ಮ ಮತ್ತು ಮೀರಾಳ ಅಪ್ಪ ಪ್ರಾರ್ಥಿಸುತ್ತಾ ಕುಳಿತಿದ್ದರು. ಪ್ರತಿ ಕ್ಷಣವೂ ಯುಗಗಳಂತೆ ಕಳೆದವು. ಕಾರಿಡಾರ್ನಲ್ಲಿ ಯಾರಾದರೂ ನಡೆದು ಬರುವ ಶಬ್ದ ಕೇಳಿಸಿದಾಗೆಲ್ಲ ಅವನು ಬೆಚ್ಚಿ ಬಾಗಿಲಿನತ್ತ ನೋಡುತ್ತಿದ್ದ. ಒಳಗಿನಿಂದ ಕೆಲವೊಮ್ಮೆ ಮೀರಾರಾಳ ಕ್ಷೀಣವಾದ ನರಳಾಟ ಕೇಳಿಸಿದಂತೆ ಅವನಿಗೆ ತೋನಿತ್ತು. ಅವನ ಹೃದಯ ಜೋರಾಂಟಿ ಬಡಿದುಕೊಳ್ಳುತ್ತಿತ್ತು. ಅವನು ತಣ್ಣಗಾದ ಕೈಗಳನ್ನು ಉಜ್ಜಿಕೊಂಡ. ದೇವರೇ, ನನ್ ಮೀರಾರನ್ನು, ಅಮ್ಮನ ಪ್ರಾರ್ಥನೆ ಜೋರಾಯಿತು. ಘಂಟೆಗಳು ಕಳೆದವು. ಇದ್ದಕ್ಕಿದ್ದಂತೆ ಲೇಬರ್ ರೂಮ್ನ ಬಾಗಿಲು ತೆರೆದು ಒಬ್ಬ ನರ್ಸ್ ನಗುತ್ತಾ ಹೊರಬಂದರು. ವಿಜಯ್ ಯಾರು? ನಾನು, ನಾನೇ, ಅವನು ಓಡಿಹೋದ. ಕಂಗ್ರ್ಯಾಚುಲೇಷನ್ಸ್, ಹೆಣ್ಣು ಮಗು, ಅಮ್ಮನ ಹಾಗೆಯೇ ಸುಂದರವಾಗಿದ್ದಾಳೆ. ವಿಜಯ್ ಮುಖ ಅರಳಿತು. ಮೀರಾ, ಮೀರಾಗ್ ಹೇಗಿದೆ? ತಾಯಿ ಮಗು ಇಬ್ಬರೂ. ನರ್ಸ್ ಮಾತು ಮುಗಿಸಲಿಲ್ಲ. ಒಳಗಿನಿಂದ ಒಂದು ಅಲಾರಂ ಶಬ್ದ ಕೇಳಿಸಿತು. ಡಾಕ್ಟರ್ಗಳು ಪರಸ್ಪರ ಕೂಗಾಡುತ್ತಿರುವುದು ಹೊರಗೆ ಕೇಳಿಸಿತ್ತು. ಡಾಕ್ಟರ್, ಪೇಷಂಟ್ ಸ್ಥಿತಿ ಗಂಭೀರವಾಗಿದೆ, ಹಾರ್ಟ್ ರೇಟ್ ಡ್ರಾಪ್ ಆಗ್ತಾ ಇದೆ. ನಗುತ್ತ ನಿಂತಿದ್ದ ನರ್ಸಿನ ಮುಖ ಬದಲಾಯಿತು. ಅವರು ಬೆಚ್ಚಿಬಿದ್ದು ಒಳಗೆ ಓಡಿದರು. ವಿಜಯ್ ನೋಡಿದ. ಸೀನಿಯರ್ ಡಾಕ್ಟರ್ಗಳು, ಅನಸ್ಥೆಟಿಸ್ಟ್ ಎಲ್ಲರೂ ಲೇಬರ್ ರೂಮ್ನೊಳಗೆ ಓಡಿ ಹೋಗ್ತಿದ್ದರು. ವಿಜಯ್ನ ಕಾಲುಗಳು ಕುಸಿದವು. ಅವನು ಗೋಡೆಗೆ ಒರಗಿ ನಿಂತ. ಅರ್ಧಗಂಟೆಯ ನಂತರ ಹೆಗಲು ಇಳಿಸಿ ಮುಖ ತಗ್ಗಿಸಿ ಡಾಕ್ಟರ್ ಪ್ರಕಾಶ್ ಹೊರಬಂದರು. ಸಾರಿ ವಿಜಯ್, ಅವರು ಅವನ ಹೆಗಲಿನ ಮೇಲೆ ಕೈಯಿಟ್ಟರು. ನಮ್ಗೆ ಮಗು ಸಿಕ್ತು, ಆದ್ರೆ ದೇವ್ರು ಕೈಬಿಟ್ಟು. ಮೀರಾಳಿಗೆ ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ನಮ್ಗೆ ಮೀರಾರನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ವಿಜಯ್ಗೆ ತನ್ನ ಸುತ್ತಲಿನದೆಲ್ಲವೂ ನಿಶ್ಚಲವಾದಂತೆ ತೋನಿತು. ಅವನು ಡಾಕ್ಟರನ್ನು ಪಕ್ಕಕ್ಕೆ ತಳ್ಳಿ ಒಳಗೆ ಓಡಿದ. ಬಿಳಿ ಬಟ್ಟೆಯಲ್ಲಿ ಸುತ್ತಿ ಶಾಂತವಾಗಿ ಮಲಗಿರುವ ಮೀರಾ. ಆಗಲೂ ಅವಳ ಮುಖದಲ್ಲಿ ಆ ನಗು ಮಾಸಿಗಿರಲಿಲ್ಲ. ಮೀರಾ, ಅವನು ಅವಳ ದೇಹದ ಮೇಲೆ ಬಿದ್ದು ಕಿರುಚತ್ತ. ನನ್ನನ್ನು ಬಿಟ್ಟು ಹೋಗ್ಬೇಡಮ್ಮ. ಕಣ್ಣು ತೆರೆಯೇ ಮೀರಾ, ನೋಡು, ಕಣ್ಣು ತೆರೆದು ನೋಡು, ನಮ್ಮ ಮಗಳನ್ನು ನೋಡು. ನರ್ಸ್ಗಳು ಮಗುವನ್ನು ಅವನ ಬಳಿಗೆ ತಂದರು. ಆ ಕಂದ ಆಗಲೂ ಕಣ್ಣು ತೆರೆದಿರಲಿಲ್ಲ. ನೀನಿಲ್ಲದೆ ನಾನ್ ಹೇಗಿರಲ್ಲಮ್ಮ? ಇವಳನ್ನು ನಾನು ಒಂಟಿಯಾಗಿ ಹೇಗೆ? ಅವನ ವಿಲಾಪ ಆ ಆಸ್ಪತ್ರೆಯ ಗೋಡೆಗಳಿಗೆ ಬಡಿದು ನಿಂತು. ಅವನು ಮೀರಾಳ ತಣ್ಣನ ಕೈಗಳಿಗೆ ಮುತ್ತಿಟ್ಟ.
ಮೀರಾಳ ಮೃತದೇಹ ಮತ್ತು ಮಗುವಿನೊಂದಿಗೆ ಅವರು ಮನೆಗೆ ಮರಳಿದರು. ಆಂಬ್ಯುಲೆನ್ಸ್ನ ಹಿಂದಿನ ಸೀಟಿನಲ್ಲಿ ಜಗತ್ತೇ ಮುಗಿದು ಹೋದವನಂತೆ ವಿಜಯ್ ಕುಳಿತಿದ್ದ. ಒಂದು ಕೈನಲ್ಲಿ ತೆಳುವಾದ ಬಟ್ಟೆಯಲ್ಲಿ ಸುತ್ತಿದ್ದ ತನ್ನ ಜೀವದ ತುಡಿತವಿರುವ ತನ್ನ ಮಗಳನ್ನು ಎದೆಗೆ ಅಪ್ಪಿಕೊಂಡಿದ್ದ. ಉತ್ತರ ಕೊಡಲಾಗದ ಲೋಕಕ್ಕೆ ಪ್ರಯಾಣ ಬೆಳೆಸಿದ ತನ್ನ ಮೀರಾಳ ತಣ್ಣನ ಹಣೆಯನ್ನು ಇನ್ನೊಂದು ಕೈಯಿಂದ ಸವರುತ್ತಿದ್ದ. ಆಂಬ್ಯುಲೆನ್ಸ್ನ ಸೈರನ್ ಶಬ್ದ ಅವನ ಕಿವಿಯನ್ನು ಕೊರೆಯುತ್ತಿತ್ತು. ಪ್ರತಿ ಕ್ಷಣವೂ ಅವನಿಗೆ ಯುಗಗಳಂತೆ ಕಳೆದವು. ಅವನ ಮನಸ್ಸು ಮರಗಟ್ಟಿತ್ತು. ಕಣ್ಣೀರು ಬತ್ತಿ ಹೋಗಿತ್ತು. ನೀನು ನನ್ನಿಂದ ಮಾತು ತೆಗೆದುಕೊಂಡೆ ಅಲ್ವಾ? ನನ್ನಿಂದ ಮಾತು ಹೇಳಿಸ್ಕೊಂಡೆ ಅಲ್ವಾ? ಕೊನೆಗೆ ನನ್ನನ್ನು ಒಂಟಿ ಮಾಡಿ ನೀನು ಹೋದೆ. ನಮ್ಮ ಶಾಲಿನಿ, ಇವಳನ್ನು ಒಂದು ನೋಟ ಬರಲೂ ನಿಲ್ದೆ ಈ ಪಯಣದಲ್ಲೂ ನೀನು ನನಗಿಂತ ತುಂಬ ಮುಂದೆ ಹೋದೆ. ಅವನು ಮಗುವಿನ ಮುಖದತ್ತ ನೋಡಿದ. ತಾಯಿಯ ಬೆಚ್ಚನ ಸ್ಪರ್ಶವೇನೆಂದೇ ತಿಳಿಯದ ಆ ಕಂದ ಅವನ ಎದೆಯ ಚೂಡಿಗೆ ಮಲಗಿತ್ತು. ಅವನ ಹೃದಯ ಒಂದು ಕ್ಷಣ ನಿಂತು ಕಿರುಚಿತು. ಯಾಕಮ್ಮ ನೀನ್ ನನಗೆ ಈ ಚತಿ ಮಾಡಿದೆ? ನೀನಿಲ್ದೆ ನನ್ಗಾಗಲ್ಲ ಅಂತ ಹೇಳಿದ್ದೆ ಅಲ್ವಾ? ಎಣ್ಣೆತ. ಅವನ ಕಣ್ಣೀರು ಮಗುವಿನ ಹಣೆಯ ಮೇಲೆ ಬಿತ್ತು. ಆ ತಣ್ಣನ ಹನಿಗೆ ಅವಳು ಸ್ವಲ್ಪ ನರಳಿದಳು. ಮತ್ತೆ ನಿದ್ರೆಗೆ ಜಾರಿದಳು.
ಆ ಕ್ಷಣದ ಸಣ್ಣ ಚಲನೆ ಮಾತ್ರ ಅವನ ಒಡೆದ ಹೃದಯವನ್ನು ಭೂಮಿಯ ಮೇಲೆ ಹಿಡಿದಿಟ್ಟಿತು. ಜೀವ ಮತ್ತು ಮರಣದ ನಡುವೆ ಒಂದು ಕೈಯಲ್ಲಿ ಜೀವನವನ್ನು, ಇನ್ನೊಂದು ಕೈಯಲ್ಲಿ ಮರಣವನ್ನು ಹಿಡಿದುಕೊಂಡ ಅವನ ಪ್ರಯಾಣ ಅದು ಮುಂದುವರಿಯುತ್ತಿತ್ತು. ಮನೆಗೆ ತಲುಪಿದಾಗ ಅಂಗಳ ತುಂಬಾ ಜನ. ಸಂಬಂಧಿಕರು, ನೆರೆಹೊರೆಯವರ ನಡುವೆ ಮೀರಾಳ ಬಿಳಿ ಬಟ್ಟೆಯಲ್ಲಿ ಸುತ್ತಿದ ದೇಹವನ್ನು ಹೊತ್ತು ಅವರು ನಡೆದರು. ಅಂಗಳದ ಮಾವಿನ ಮರದ ಕೆಳಗೆ ಅವಳು ಯಾವಾಗಲೂ ಕುಳಿತುಕೊಳ್ಳಲು ಇಷ್ಟಪಡುತ್ತಿದ್ದ ಜಾಗದಲ್ಲಿ ಅವಳನ್ನು ಮಲಗಿಸಲಾಯಿತು. ಅಂತ್ಯಕ್ರಿಯೆಗಳು ನಡೆಯುವಾಗ ವಿಜಯ್ ಒಬ್ಬ ಹುಚ್ಚನಂತೆ ನೋಡುತ್ತಾ ನಿಂತಿದ್ದ. ಅಮ್ಮನ ಅಳು, ಮೀರಾಳ ಅಪ್ಪನ ಕುಸಿದು ಕುಳಿತ ಮೋಸಪು ಯಾವುದೂ ಅವನ ಪ್ರಜ್ಞೆಗೆ ತಾಗಲಿಲ್ಲ. ಅವನ ಜಗತ್ತು ಮೀರಾಳಲ್ಲಿ ಆರಂಭವಾಗಿ ಮೀರಾಳಲ್ಲಿಯೇ ಕೊನೆಗೊಂಡಿತ್ತು. ಅವನ ಎದೆಯಲ್ಲಿದ್ದ ಮಗು ಹಸಿವಿನಿಂದ ಅಳಲು ಪ್ರಾರಂಭಿಸಿತು. ಅಮ್ಮ ಓಡಿಬಂದು ಮಗುವನ್ನು ತೆಗೆದುಕೊಂಡು ಬಾಟಲಿ ಹಾಲು ಹಿಡಿದು ಒಳಗೆ ಹೋದರು. ಆಗ ವಿಜಯ್ಗೆ ಮೊದಲ ಬಾರಿಗೆ ತಾನು ಒಂಟಿಯಾದೆ ಎಂಬ ಅರಿವಾಯಿತು. ಮೀರಾಳ ಚಿತೆಗೆ ಬೆಂಕಿ ಹಚ್ಚುವ ಕ್ಷಣ ಬಂತು. ಒಂದು ರೀತಿಯ ಮರಗಟ್ಟಿದ ಸ್ಥಿತಿಯಲ್ಲಿ ಅವನು ಆ ಕರ್ಮವನ್ನು ಮಾಡಿ ಮುಗಿಸಿದ. ಬೆಂಕಿ ಆಳುತ್ತಾ ಉರಿಯುವಾಗ ಅವನು ಅದನ್ನೇ ನೋಡುತ್ತಾ ನಿಂತ. ತನ್ನ ಪ್ರೀತಿ, ತನ್ನ ಜೀವನ ಆ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗುತ್ತಿತ್ತು. ಆಗ ಅಮ್ಮ ಮಗುವಿನೊಂದಿಗೆ ಅವನ ಬಳಿಗೆ ಬಂದರು. ಮಗ, ಅವಳು ಕಣ್ಣು ತೆರೆಯುತ್ತಿಲ್ಲ, ಹಾಲು ಕುಡಿಯುತ್ತಿಲ್ಲ. ವಿಜಯ್ ಆ ಮಗುವನ್ನು ಕೈಯೆತ್ತಿಕೊಂಡ. ಚಿತೆಯ ಶಾಖ ತಾಗಿಯೋ ಏನೋ, ಆ ಕಂದನ ದೇಹ ಒಮ್ಮೆ ನಡುಗಿತು.
ಮತ್ತು ಮೊದಲ ಬಾರಿಗೆ ಆ ಮಗು ಕಣ್ಣು ತೆರೆಯಿತು. ಮೀರಾಳದೇ ಕಣ್ಣುಗಳು, ಆಳವಾದ, ಹೊಳೆಯುವ, ಪ್ರೀತಿ ತುಳುಕುವ ಅದೇ ಕಣ್ಣುಗಳು. ಆ ಕ್ಷಣ ಲೇಬರ್ ರೂಂನಲ್ಲಿ ಮೀರಾ ಹೇಳಿದ ಕೊನೆಯ ಮಾತುಗಳು ಅವನ ಕಿವಿಯಲ್ಲಿ ಮೊಳಗಿದವು. ನಮ್ಮ ಮಗಳು, ಅವಳ ಮೂಲಕ ನಾನು ನಿಮ್ಮ ಜೊತೆಯಲ್ಲೇ ಇರುತ್ತೇನೆ. ವಿಜಯ್ ತನ್ನ ಮಗುವಿನ ಮುಖವನ್ನೇ ನೋಡಿದ. ಅವಳ ಪುಟ್ಟ ಕೆನ್ನೆಗೆ ಮುತ್ತಿಟ್ಟ. ಶಾಲಿನಿ, ಅಮ್ಮನ ಶಾಲಿನಿ. ಮೀರಾ ಹೋಗಿಲ್ಲ, ಅವಳು ಸತ್ತಿಲ್ಲ. ಅವಳು ತನಗೆ ಕೊಟ್ಟ ವಾಗ್ದಾನವನ್ನು, ತನ್ನ ಜವಾಬ್ದಾರಿಯನ್ನು, ತನ್ನ ಜೀವದ ಇನ್ನೊಂದು ಭಾಗವನ್ನು ಇಲ್ಲಿಯೇ ಬಿಟ್ಟು ಹೋಗಿದ್ದಾಳೆ. ನೋವಿನ ಕೆಂಡ ಎದೆಯಲ್ಲಿ ಉರಿಯುತ್ತಿದ್ದರೂ ಆ ಕಂದನ ಜೀವಕ್ಕಾಗಿ ತಾನು ಬದುಕಲೇಬೇಕು ಎಂದು ಅವನಿಗೆ ಅರಿವಾಯಿತು. ಅವನು ಮಗುವನ್ನು ಎದೆಗೌಚಿಕೊಂಡು ಆ ಚಿತೆಯ ಮುಂದೆ ನಿಂತ. ನಾನು ನೋಡಿಕೊಳ್ಳುತ್ತೇನೆ ಮೀರಾ, ನಮ್ಮ ಮಗಳನ್ನು. ನೀನು ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ಳುತ್ತೇನೆ. ನೀನು ನನಗೆ ಕೊಟ್ಟ ಈ ಜೀವವನ್ನು ನಾನು ರಕ್ಷಿಸುತ್ತೇನೆ. ಮೀರಾ ನೀಡಿದ ಜವಾಬ್ದಾರಿಯನ್ನು ಹೊತ್ತು, ನೋವಿನಿಂದಾದರೂ ಆ ಮಗುವಿನ ಮುಖವನ್ನೇ ಆಶ್ರಯವಾಗಿಸಿ ವಿಜಯ್ ಹೊಸ ಜೀವನಕ್ಕೆ ಹೆಜ್ಜೆ ಇಟ್ಟ.